ಆಧಾರ್ ಕಾರ್ಡ್ ಆಗ್ಬೋದು, BPL card ವಿಚಾರ ಆಗ್ಬೋದು, ಅಥವಾ
ಇಂದು ಹೊಸನಗರದ ಗಾಂಧಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಕೆಪಿಸಿಸಿ ಮುಖಂಡರು ಮಾಜಿ ಸಚಿವರಾದ ಕಿಮ್ಮನೆ ರತ್ನಾಕರ್ ಅವರು, ನಮ್ಮ ಜಿಲ್ಲಾ ಕೇಂದ್ರ ಶಿವಮೊಗ್ಗದಲ್ಲಿ ನಡೆಯಲಿರುವ ಪಕ್ಷದ ಮಹತ್ವಾಕಾಂಕ್ಷಿ ಯೋಜನೆ ಗ್ಯಾರಂಟಿ ಸಮಾವೇಶದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಫಲಾನುಭವಿಗಳು ಹಾಗೂ ಕಾರ್ಯಕರ್ತರು ಪಾಲ್ಗೊಳ್ಳಬೇಕೆಂದು ಕರೆ ನೀಡಿದರು.
ಆಧಾರ್ ಕಾರ್ಡ್ ಆಗ್ಬೋದು, BPL card ವಿಚಾರ ಆಗ್ಬೋದು, ಅಥವಾ ಅಕೌಂಟಿಂದಲೇ ಏನಾದ್ರು ಪ್ರಾಬ್ಲಮ್ ಆದರೆ ಗೃಹಶಕ್ತಿಗಾಗಲಿ ಅಥವಾ KEBದು ಆಗಲಿ, ಯಾವುದಕ್ಕೆ ಏನಾದ್ರು ಸಮಸ್ಯೆ ಇದ್ದರೆ ಅದನ್ನು ಬಗೆಹರಿಸೋದಕ್ಕೂ ಕೂಡ ಒಂದು 3-4 ಕೌಂಟ್ರನ್ನು ಮಾಡ್ತೀವಿ ಅಂತಕ್ಕಂಥ ಸರ್ಕಾರದವ್ರು ಮಾಡ್ತಾರೆ. ಅವರು ಅವ್ರದ್ದು ಏನಾದ್ರು ಇದ್ದರೆ ನಮ್ಮ ಪಕ್ಷದವರಿಗೂ ಕೂಡ ನಾವು ಸೂಚನೆ ಕೊಟ್ಟಿದ್ದೀವಿ, ನೀವು ಅವ್ರು ಯಾರಾದ್ರು ಬಗೆಹರಿಸ್ಲಿಕ್ಕೆ ಆಗದೇ ಇದ್ದರೆ ಅಲ್ಲಿ ಕರ್ಕೊಂಬನ್ನಿ ಅಂತಕ್ಕಂಥದ್ದನ್ನು ಹೇಳಿದ್ವಿ. ಅಲ್ಲಿ ಅದಕ್ಕೊಂದು ಕೌಂಟ್ರು ಮಾಡ್ತಕ್ಕಂಥ
ಗ್ಯಾರಂಟಿ ಯೋಜನೆಗಳು 98% ಅನುಷ್ಠಾನವಾಗಿದ್ದು, 2% ಮಾತ್ರವೇ ಅಲ್ಲಿ ಇಲ್ಲಿ ವ್ಯಕ್ತಿಗತವಾದ ತಾಂತ್ರಿಕ ಕಾರಣಗಳಿಂದ ಅನುಷ್ಠಾನಗೊಳ್ಳದೇ ಇರುವುದನ್ನೇ ಮುಂದಿಟ್ಟುಕೊಂಡು ಗ್ಯಾರಂಟಿ ಯೋಜನೆಯ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಬಗ್ಗೆ ಪ್ರಸ್ತಾಪಿಸಿದ ಕಿಮ್ಮನೆ ರತ್ನಾಕರ್ ಅವರು, ಇದಕ್ಕೆ ಮೂರ್ನಾಲ್ಕು ಕೌಂಟರ್ ತೆರೆದು ಅಲ್ಲಿ ಇದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದು ತಿಳಿಸಿದರು. ಸಮಾವೇಶದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಜಿಲ್ಲಾ ಸಚಿವರಾದ ಮಧು ಬಂಗಾರಪ್ಪನವರು ಉಪಸ್ಥಿತರಿರುತ್ತಾರೆ ಎಂದ ಕಿಮ್ಮನೆ, ಕಾಂಗ್ರೆಸ್ಸಿನ ಗ್ಯಾರಂಟಿ ಸರಿಯಲ್ಲ ಎಂದು ಮಾತನಾಡುತ್ತಿದ್ದ ಬಿಜೆಪಿಯಿಂದಲೇ ಈಗ ಪ್ರಧಾನಿ ನರೇಂದ್ರ ಮೋದಿಯವರು ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿದ್ದಾರಲ್ಲ, ಇದನ್ನು ಬಿಜೆಪಿ ಯಾವ ರೀತಿಯಲ್ಲಿ ಸಮರ್ಥಿಸಿಕೊಳ್ಳುತ್ತದೆ ಎಂದು ಪ್ರಶ್ನಿಸಿದರು.
ಅಂದರೆ ಯಾವುದೂ ಕೂಡ ಏನಾಗುತ್ತೆ ಅಂದರೆ 98% ಅನುಷ್ಠಾನ ಆಗೋಗಿದೆ. ಒಂದು 2% ಅಲ್ಲಿ ಇಲ್ಲಿ ID ಕಾರ್ಡಿನ ವ್ಯತ್ಯಾಸ ಇರ್ಬೋದು ಅಥವಾ ಅಕೌಂಟಿನ ಸಮಸ್ಯೆ ಇರ್ಬೋದು, ಯಾವುದಾದ್ರು ವ್ಯಕ್ತಿಗತವಾಗಿರ್ತಕ್ಕಂಥ ತಾಂತ್ರಿಕ ದೋಷಗಳಿಂದ ಆಗದೇ ಇದ್ದಿದ್ದನ್ನು ಅದು ಅನುಷ್ಠಾನ ಆಗಲಿಲ್ಲ ಅಂದ ತಕ್ಷಣ ಯಾರಿಗೂ ತಲುಪಲೇ ಇಲ್ಲ ಅನ್ನೋ ರೀತಿಯಲ್ಲಿ ಏನು ಒಂದು ಅಪಪ್ರಚಾರ ನಡೆಯುತ್ತೆ. ಅದನ್ನು ಸರಿಪಡಿಸೋ ದೃಷ್ಟಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವತ್ತು ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಬರ್ತಾ ಇದ್ದಾರೆ. ಹಾಗೆಯೇ ಮಧು ಬಂಗಾರಪ್ಪ ನಮ್ಮ ಜಿಲ್ಲಾ ಮಂತ್ರಿಗಳು ಅವರು ಬರ್ತಾ ಇದ್ದಾರೆ. ಮತ್ತು ಉಳಿದವರೆಲ್ಲರೂ ಪಕ್ಷದ ಮುಖಂಡರು ಮತ್ತು ಉಳಿದವರೆಲ್ಲ ಪಕ್ಷದ ಹಿರಿಯ ಮುಖಂಡರು, ಮಂತ್ರಿವರ್ಯರು ಕೂಡ ಬರೋರಿದ್ದಾರೆ. ಇವರಿಬ್ಬರದ್ದು ಖಾತ್ರಿಯಾಗಿದೆ, ಬರ್ತಕ್ಕಂಥದ್ದು ಖಾತ್ರಿಯಾಗಿದೆ. ಆದ್ದರಿಂದ ತಮ್ಮ ಮೂಲಕ ಈ ಕ್ಷೇತ್ರದ ಜನರಿಗೆ ನಾವು ಅಂತಕ್ಕಂಥ ಅಪಪ್ರಚಾರವನ್ನು ಬಿಜೆಪಿ ಮಿತ್ರರು ಮತದಾರರಿಗೆ ಹೇಳ್ತಕ್ಕಂಥದ್ದು ಮಾಡಿದರು. 136 ಸೀಟ್ ಗೆದ್ದ ಮೇಲೆ ಇವರಿಗೆ ಅನುಷ್ಠಾನ ಮಾಡೋಕ್ಕೆ ಬರಲ್ಲ, ಕರ್ನಾಟಕ ರಾಜ್ಯ ಸರ್ಕಾರ ದಿವಾಳಿ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದರು. ಈಗ ನಿಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೇನೆ, ಇದನ್ನ ಮಾದರಿಯಾಗಿ ಇಟ್ಕೊಂಡು ಮೋದಿನೂ ಗ್ಯಾರಂಟಿ ಅನೌನ್ಸ್ ಮಾಡಿದ್ರಲ್ಲ, ಅದು ಏನು? ಬಿಜೆಪಿ ಸರ್ಕಾರದವರು ಕೂಡ ಇವತ್ತು ಕೆಲವು ಕಡೆ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ, ಕೆಲವು ಕಡೆ ಇವತ್ತು ಅನುಷ್ಠಾನ ಮಾಡಕ್ಕೆ ಹೊರಟಿದ್ದಾರೆ. ನಮ್ಮದು ಮೋಸ ಆದರೆ ಅವ್ರದ್ದೇನು? ಎಲ್ಲೋ ಒಂದು ಕಡೆ ತಾವು ಮಾಡಿದ್ದೆಲ್ಲ ಸತ್ಯ, ಒಳ್ಳೆಯದು, ಬೇರೆಯವ್ರು ಯಾರು ಮಾಡಿದ್ರು ಕೂಡ ಅದೆಲ್ಲವೂ ಕೂಡ ಅಬದ್ಧ ಮತ್ತು ಅದು ಸರಿಯಲ್ಲ ಅಂತಕ್ಕಂಥ ರೀತಿಯಲ್ಲಿ ಅವರ ನಿಲುವೇನಿದೆ, ಅದನ್ನು ಖಂಡಿಸ್ತಕ್ಕಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಜಿ ನಾಗರಾಜ್, ಜಿಲ್ಲಾ ಸಮಿತಿಯ ಬಿಆರ್ ಪ್ರಭಾಕರ್, ಚಂದ್ರಮೌಳಿ, ಡಿಎಂ ಸದಾಶಿವಶೆಟ್ಟಿ, ಲೇಖನಮೂರ್ತಿ, ಚಂದ್ರಮೂರ್ತಿ, ಕರುಣಾಕರ ಶೆಟ್ಟಿ, ಕೆರೆಕೊಪ್ಪ ಟೀಕಪ್ಪ, ಶಾಹಿನಾ ಬೇಗಂ ಮೊದಲಾದವರು ಉಪಸ್ಥಿತರಿದ್ದರು.